ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇ-ಅಟೋ ಸಂಚಾರಕ್ಕೆ ಸಂಬಂಧಿಸಿ ಕೇಂದ್ರದ ಮಾರ್ಗಸೂಚಿ ಪ್ರಕಾರವೇ ಆದೇಶ ನೀಡಲಾಗಿದೆ. ಯಾವುದೇ ರೀತಿಯ ಏಕಪಕ್ಷೀಯ ನಿರ್ಧಾರ ಮಾಡಲಾಗಿಲ್ಲ ಎಂದು ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಸ್ಪಷ್ಟನೆ ನೀಡಿದ್ದಾರೆ.
ಆ್ಯಕ್ಟ್ ಕೆಳಗಡೆ, ಟ್ರಾನ್ಸ್ಪೋರ್ಟ್ ಆ್ಯಕ್ಟ್ ಕೆಳಗಡೆ ಸೆಕ್ಷನ್ 66 ಅಂತ ಇದೆ. ಸೆಕ್ಷನ್ 66 ಕೆಳಗಡೆನೆ ನಾವು ಈ ಪರ್ಮಿಟ್ಗಳನ್ನು ಕೊಡುವಂಥ ವ್ಯವಸ್ಥೆ ಇದೆ. ಅಂದರೆ ಕೆಲವು ವಾಹನಗಳನ್ನು ರೆಸ್ಟ್ರಿಕ್ಟ್ ಮಾಡಲಿಕ್ಕೆ, ರೆಗ್ಯುಲೇಟ್ ಮಾಡಲಿಕ್ಕೆ, ಮಿತಿ ಮಾಡಲಿಕ್ಕೆ ಇದೆಲ್ಲ ಅವಕಾಶಗಳು ಆ ಒಂದು ಆ್ಯಕ್ಟ್ ಕೆಳಗಡೆ ಕೊಡಲಾಗಿದೆ. ಆ ಸೆಕ್ಷನ್ 66 ಕೆಳಗಡೆ. ಈ 66 ಕೆಳಗಡೆ ಕೊಟ್ಟಿರುವಂಥ ಅವಕಾಶದ ಅಡಿಯಲ್ಲೇ ಇಷ್ಟು ವಾಹನಗಳಿಗಿನ ಮೀರಿ ಬರಬಾರ್ದು ಅನ್ನುವಂಥ ಆದೇಶಗಳನ್ನು ವಹಿಸ್ತಾರೆ. ಇದರ ಜೊತೆ ಸ್ಪೆಸಿಫಿಕ್ ಆಗಿ ಮಂಗಳೂರು ದಕ್ಷಿಣ ಕನ್ನಡ, ಯೂನಿಫೈಡ್ ದಕ್ಷಿಣ ಕನ್ನಡ ಇಲ್ಲಿ 94, 93, 115 ಸೆಕ್ಷನ್ ಕೆಳಗಡೆ ಒಂದು ಆದೇಶ ಮಾಡ್ತಾರೆ. ಈ ವಲಯ ಅನ್ನುವಂಥ ಕಾನ್ಸೆಪ್ಟನ್ನು ಅದರಲ್ಲಿ ಕ್ರಿಯೇಟ್ ಮಾಡ್ತಾರೆ. ಅಂದರೆ ಅದು ಮುಕ್ತಿಯನ್ನು ಕೊಟ್ಟಿದ್ದಾರೆ. ಅದನ್ನು ಯಾವುದೇ ರೀತಿಯಲ್ಲಿ ರೆಗ್ಯುಲೇಟ್ ಮಾಡಲಿಕ್ಕೆ ಅವಕಾಶ, ಎಲೆಕ್ಟ್ರಿಕ್ ವೆಹಿಕಲಲ್ಲಿ ಮಾಡಲಿಕ್ಕೆ ಅವಕಾಶ.